ಭಾರತದ ಇತಿಹಾಸದಲ್ಲಿ ಶ್ರೀಮಂತರಿಗೆ ಒಂದಿಷ್ಟು ತೆರಿಗೆ ಹಾಕೋದನ್ನು ನೋಡಿದ್ವಿ. ಆದರೆ ಮಾನ್ಯ ನರೇಂದ್ರ ಮೋದಿಯವರು ಬಡವರಿಗೆ ತೆರಿಗೆ, ಮಕ್ಕಳ ಹೆಸರಿನಲ್ಲಿ ತೆರಿಗೆ, ಕೃಷಿ ಕ್ಷೇತ್ರದಲ್ಲಿ ಸುಮಾರು ಮೂವತ್ತಾರು ವಸ್ತುಗಳ ಮೇಲೆ ತೆರಿಗೆ ಹಾಕಿದ್ದಾರೆ, ರೈತರ ಮೇಲೆ ತೆರಿಗೆ ಹಾಕಿದ್ದಾರೆ, ಜಿ ಎಸ್ ಟಿನ ಹೇರಿದ್ದಾರೆ, ಶಿಕ್ಷಣ ಕ್ಷೇತ್ರದಲ್ಲಿ ಒಳಗಡೆ ತೆರಿಗೆ ಬಂದ್ಬಿಟ್ಟಿದೆ, ಆರೋಗ್ಯ ಕ್ಷೇತ್ರದ ಒಳಗಡೆ ಬಂದ್ಬಿಟ್ಟಿದೆ, ಕಾರ್ಮಿಕರಂತೂ ತಮ್ಮ ಸಂಬಳ ತಗೊಳ್ಳೋದು ಸೌಲಭ್ಯಗಳನ್ನು ತಗೊಳ್ಬೇಕಂದ್ರೂ ತೆರಿಗೆ, ಮಕ್ಕಳಿಗೆ ಒಂದು ಆಟಿಕೆ ಕೊಡಿಸ್ಬೇಕಂತಂದ್ರೆ ತೆರಿಗೆ. ಈ ಮುಖಾಂತರ ಇಡೀ G S T G S T G S T ಹೆಸರಿನಲ್ಲಿ ಇವತ್ತು ದೇಶದ ಆರ್ಥಿಕ ವ್ಯವಸ್ಥೆ ದೊಡ್ಡ ಪ್ರಮಾಣದಲ್ಲಿ ಕುಸಿತಾ ಇದೆ. ಇವರು ಮಾತ್ರ ಸಾಹೇಬರು ಆರಾಮಾಗಿ ಓಡಾಡ್ಕೊಂಡಿದ್ದಾರೆ. ಇಂತಹ ಅವೈಜ್ಞಾನಿಕವಾದಂತಹ ಆರ್ಥಿಕ ನೀತಿಗಳನ್ನು ತಕ್ಷಣ ನಿಲ್ಲಿಸಲಿಲ್ಲ ಅಂತಂದರೆ ದೇಶ ಉದ್ಧಾರ ಆಗಲ್ಲ. ನಿಜವಾಗ್ಲೂ ದೇಶ ಪ್ರಗತಿ ಕಡೆ ಹೋಗ್ಬೇಕಂತಂದರೆ ಮಾನ್ಯ ರಾಹುಲ್ ಗಾಂಧಿ ಅವರು ದೇಶವ್ಯಾಪಿಯಾಗಿ ಮಾಡ್ತಾ ಇರುವಂಥ ಹೋರಾಟ ಇದೆಯಲ್ಲ, ಆ ಹೋರಾಟಕ್ಕೆ ದೇಶದ ಜನ ಕೈ ಜೋಡಿಸ್ಬೇಕು. ಮಾನ್ಯ ಸಿದ್ದರಾಮಯ್ಯನವರು ರಾಜ್ಯದೊಳಗಡೆ ಮಾಡ್ತಾ ಇರುವಂಥ ಹೋರಾಟದ ಜೊತೆಗೆ ದೇಶದ ಜನ, ರಾಜ್ಯದ ಜನ ಕೈ ಜೋಡಿಸ್ಬೇಕು. ಆ ಮುಖಾಂತರ ಒಂದು ದೊಡ್ಡ ಹೋರಾಟವನ್ನು ಕಟ್ಟಿ ಆರ್ಥಿಕ ಸುಧಾರಣೆಗಳನ್ನು ತರಬೇಕಂತ ವಿನಂತಿ ಮಾಡ್ತೇನೆ.